ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬ್ಲೌಸಿಗೆ ಹುಕ್ ಮತ್ತು ಕಾಜನ್ನು ಹೇಗೆ ಮಾಡ್ಬೋದು ಅಂದರೆ ಗಟ್ಟಿಯಾಗಿ ನಿಲ್ಲಬೇಕಲ್ವ, ಆ ರೀತಿ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ನಾವೊಂದು ಟೇಲರ್ ಆದರೆ, ಅಂದರೆ ಲೇಡೀಸ್ ಟೇಲರ್ ಆದರೆ ಬ್ಲೌಸ್ ಎಲ್ಲ ತುಂಬ ಬರುತ್ತೆ ಅಲ್ವಾ, ಅದಕ್ಕೆ ಹುಕ್ಕನ್ನು ಹೇಗೆಗೋ ಹಚ್ಚಿದರೆ ಅದು ಹಾಳಾಗಿಬಿಡತ್ತೆ, ಅಂದರೆ ಕಸ್ಟಮರು ಕೂಡ ಬರಲ್ಲ. ಗಟ್ಟಿಯಾದ ಹೆಮ್ಮಿಂಗನ್ನು ಮಾಡಬೇಕು. ಆ ಬಟ್ಟೆ ಹರಿದ್ರೂ ಕೂಡ ಆ ಹುಕ್ಕು ಬಿದ್ದೋಗ್ಬಾರ್ದು, ಆ ಕಾಜು ಕೂಡ ಹಾಳಾಗಬಾರ್ದು. ಆ ರೀತಿ ಪರ್ಫೆಕ್ಟಾಗಿ ಕಾಜು ಮತ್ತು ಹುಕ್ಕನ್ನು ಹಚ್ಚಬೇಕಾಗತ್ತೆ. ನಾನಿವತ್ತು ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. 4 ಎಳೆಯಲ್ಲಿ ದಾರ, ನಾವೊಂದು ಸೂಜಿಗೆ ದಾರವನ್ನು ಹಾಕಿದ್ದೀವಿ ಅಂದರೆ ಎರಡೆಳೆಯಿಂದ ಹಾಕಿದಾಗ ಅದು 4 ಎಳೆ ಆಗತ್ತೆ ಅಲ್ವಾ. ಆ ರೀತಿಲಿ ನಾವು ದಾರವನ್ನು ರೆಡಿ ಇಟ್ಕೋಬೇಕು. ಇದು ಹುಕ್ ಹಚ್ಚುವಾಗಲೂ ಅಷ್ಟೇ, ಕಾಜು ಮಾಡುವಾಗಲೂ ಅಷ್ಟೇ. ಹೀಗೆ ಈ ರೀತಿ ಈ ಹೋಲ್ ಇರುತ್ತೆ ನೋಡಿ, 2 ಹೋಲ್ ಇದೆ ಅಲ್ವಾ, ಈ ಕಡೆ ಹೋಲಿಗೆ ಮೊದಲೇ ಚುಚ್ಕೊಂಡು ಒಂದು ಸಲ ನೇರವಾಗಿ ಎಳ್ಕೋಬೇಕು, ಮತ್ತೇನು ಮಾಡಬಾರ್ದು. ಅಂದರೆ ದಾರ ಅಲ್ಲಲ್ಲೇ ರೌಂಡ್ ರೌಂಡಾಗಿ ಬರಬೇಕು. ಅಂದರೆ ಆ ರೌಂಡ್ ಇದೆ ಅಲ್ವಾ, ಹುಕ್ಕಿಂದು ರೌಂಡ್ ಇದೆ, ಅದಕ್ಕೆ ರೌಂಡಾಗಿ ದಾರ ಬರಬೇಕು. ಈ ರೀತಿ ಮಾಡಬೇಕು. ಈ ರೀತಿ ನಾವು 4 ಸಲ ಮಾಡಿದರೆ ಸಾಕು ಒಂದು ಸೈಡು. ಯಾಕಂದರೆ 4 ಎಳೆ ದಾರ ಇದೆ ಅಲ್ವಾ, ಅದು ಗಟ್ಟಿಯಾಗಿ ಬಿಡುತ್ತಲ್ಲಿ. ಈ ರೀತಿ ರೌಂಡ್ ರೌಂಡಾಗಿ ಹೇಗೆ ಮಾಡಿ ಗಟ್ಟಿಯಾಗಿ ಎಳಿಬೇಕು ನೋಡಿ. ಈ ರೀತಿ ಮಾಡೋದು ಹೇಗೆ. ಹೀಗೆ ಒಂದು ಸೂಜಿ ಇದೆ ಅಲ್ವಾ, ಆ ಸೂಜಿಗೆ ಈ ರೀತಿ ಲಾಸ್ಟು 4 ಸಲ ಆದ ನಂತರ ಸೂಜಿಗೊಂದು ರೌಂಡ್ ಹಾಕಿ ಗಟ್ಟಿಯಾಗಿ ಎಳಿಬೇಕು. ಒಂದು ಸೈಡ್ ಫಿಕ್ಸ್ ಆಯಿತು, ಅದು ಆ ದಾರ ಅಲ್ಲಿ ಹುಕ್ಕಿಗೆ ಫಿಕ್ಸ್ ಆಗೋಗ್ಬಿಡ್ತು. ನಂತರ ಇನ್ನೊಂದು ಕಡೆ ಹೋಲಿದೆ ಅಲ್ವಾ, ಅದಕ್ಕೂ ಹಾಗೆ ರೌಂಡಾಗಿ ಮಾಡಬೇಕು. ಹೀಗೆ ಈ ಕಡೆಯಿಂದ ಚುಚ್ಚೋದು, ಆ ಕಡೆಯಿಂದ ದಾರವನ್ನು ತಕ್ಕೊಳ್ಳೋದು. ಇದೇ ರೀತಿ ನಾವು 4 ಸಲ ಮಾಡಬೇಕು. ನಮಗೇನು ಗೊತ್ತಾ, ಆ ಹುಕ್ಕು ಆ ಬಟ್ಟೆಗೆ ಗಟ್ಟಿಯಾಗಿ ಇರಬೇಕು. 4 ಸಲ ಅಥವಾ ನೀವು 3 ಸಲ ಮಾಡಿದರೂ ಏನಾಗಲ್ಲ, ಯಾಕಂದರೆ 4 ಎಳೆಯ ದಾರ ಆಗಿರುತ್ತೆ ಅಲ್ವಾ. ಹೀಗೆ ನಂತರ ಆ ಸೂಜಿಗೆ ಒಂದು ರೌಂಡ್ ಹಾಕಿ ಗಂಟನ್ನು ಹಾಕಬೇಕು ಗಟ್ಟಿಯಾಗಿ. 2 ಕಡೆ ಪ್ಯಾಕ್ ಆಯ್ತಲ್ವ. ಹೀಗೆ ನಂತರ ಈ ಕಡೆ ಹೋಗಬೇಕು. ಇಲ್ಲೂ ಕೂಡ ಈ ಕಡೆಯಿಂದ ಆ ಕಡೆಗೆ ಸೂಜಿ ಹೋಗಬೇಕು. ನಾವು ಅಲ್ಲಿ ಮಾಡಿದ ಹಾಗೇ ರೌಂಡಾಗಿ ಸುತ್ತಬೇಕು. ಆ ಸೂಜಿ ಇದು ಹುಕ್ಕಿದೆ ಅಲ್ವಾ, ಕೊಕ್ಕೆ ಥರ ಇದೆ, ಅದಕ್ಕೆ ಹೀಗೆ ಸುತ್ತಕೊಂಡು ನೋಡಿ ಹೇಗೆ ಸುತ್ತಬೇಕು. ಈಗ ಒಂದು ಸಲ ಆಯ್ತಲ್ವ, ನಂತರ ಮತ್ತೊಂದು ಸಲ ಚುಚ್ಚಿ ಮತ್ತೊಂದು ಸಲ ತರಬೇಕು ಹೀಗೆ. ಇದಕ್ಕೆ ಏನು ಗೊತ್ತಾ, ಇದಕ್ಕೂ ಅಷ್ಟೇ 3 ಸಲ ಮಾಡಿದರೆ ಸಾಕು. ಗಟ್ಟಿಯಾಗಿ ಆ ಬಟ್ಟೆಗೆ ಗಟ್ಟಿಯಾಗಿ ಇದ್ದು ಬಿಡುತ್ತೆ, ಆ ಕಡೆ ಈ ಕಡೆ ಏನೂ ಆಗಲ್ಲ. ಬಟ್ಟೆ ಹರಿದ್ರೂ ಕೂಡ ಹುಕ್ಕು ಬಿದ್ದೋಗಲ್ಲ, ಆಯ್ತಲ್ವ? ಹೇಗೆ ಮಾಡಬೇಕು. ನಂತರ ನೋಡಿ 3 ಸಲ ಆಯಿತು. ಹೇಗೆ ನಾವು ಆ ಕಡೆಗೆ ಚುಚ್ಕೊಂಡು ನಂತರ ಮತ್ತೆ ಸೂಜಿಯಿಂದ ರೌಂಡ್ ಹಾಕಿ ಗಟ್ಟಿಯಾಗಿ ಎಳಿಬೇಕು. ಲಾಕ್ ಆಯಿತು, ಅಲ್ಲಿ ಲಾಕ್ ಆಯ್ತಲ್ವ, 3 ಕಡೆ ಲಾಕ್ ಆಯಿತು. ಹೀಗೆ ನಾವು ನಂತರ ಅದನ್ನು ಕಟ್ ಮಾಡಬೇಕು. ಅಥವಾ ಇನ್ನೊಂದು ಸೂಜಿಗೆ ಹೋಗಿ ಇನ್ನೊಂದು ಹುಕ್ಕಿರುತ್ತೆ ಅಲ್ವ, ಅದಕ್ಕೆ ಹೋಗಿ ಕೂಡ ಮಾಡ್ಬೋದು. ಹಾಗೆ ಕೆಳಗಡೆ ಬಂದು ಮತ್ತೊಂದು ಸಲ ಬಂದು ಅಲ್ಲೂ ಕೂಡ ಗಂಟನ್ನು ಹಾಕ್ಬೋದು. ಇದೇ ರೀತಿ ಮಾಡಿ ಹೀಗೆ ಬಂದು ಈ ರೀತಿ ಎಳೆದು ಸ್ವಲ್ಪ ರೌಂಡಾಗಿ ಬಿಟ್ಟುಕೊಂಡು ಮಾಡಬೇಕು. ಅಥವಾ ಆ ಮೇಲ್ಗಡೆ ಕೊಕ್ಕೆ ಥರ ಇದೆಯಲ್ವ, ಅಲ್ಲೂ ಕೂಡ ಇದೇ ರೀತಿ ಗಂಟನ್ನು ಹಾಕ್ಬೋದು. ಹೀಗೆ ಈ ರೀತಿ ಗಂಟನ್ನು ಹಾಕಿದರೆ ಆಯಿತು. ತುಂಬ ಈಸಿ ಇದೆ ಅಲ್ವಾ ಹುಕ್ಕನ್ನು ಹಾಕೋದು. ಹೇಗೆ ಹೇಗೋ ಹಾಕಿದರೆ ಹುಕ್ಕಿನಲ್ಲಿ ದಾರನೇ ಇರಲ್ಲ. ಆ ಬ್ಲೌಸು ಒಂದು ಸಲ ಹಾಕೋ ತನಕ ಹುಕ್ಕೆಲ್ಲ ಆ ಕಡೆ ಈ ಕಡೆ ಬರೋದು, ಬಿದ್ದೋಗೋದು, ಹೀಗೆಲ್ಲ ಆಗತ್ತೆ. ಅದಕ್ಕೆ ನಾನು ಈ ವಿಡಿಯೋ ಹಾಕಿದ್ದೀನಿ. ಯಾಕೆ ಗೊತ್ತಾ, ಯಾರಾದರೂ ಸ್ಟಿಚಿಂಗ್ ಮಾಡ್ತಾ ಇದ್ದವರಿಗೆ ಹುಕ್ ಹಾಕಿದರೆ ಏನು ಗಟ್ಟಿನೇ ಇರಲ್ಲ ಅಂತ ಕಸ್ಟಮರ್ ಬಂದು ಹೇಳೋದು ಇರತ್ತೆ. ಹುಕ್ ಬಿದ್ದೇ ಹೋಯಿತು 4 ದಿನಕ್ಕೆ, ಅಥವಾ ಏನೋ ಒಂದು ಆಯಿತು ಅಂತ ಹೇಳ್ತಾರಲ್ವ. ಹಾಗಾಗಿ ನಾವೊಂದು ಕಸ್ಟಮರಿಗೆ ಸ್ಟಿಚಿಂಗ್ ಮಾಡಿ ಕೊಡುವಾಗ ಎಲ್ಲ ಪರ್ಫೆಕ್ಟಾಗೇ ಇದ್ದರೆ ಇನ್ನೂ ಇನ್ನೂ ಹೆಚ್ಚು ಬಟ್ಟೆಗಳು ಬರ್ತವೆ. ಹಾಗೆ ಇದಕ್ಕೆ ಹುಕ್ಕು ಕೂಡ ಒಳ್ಳೆ ಕ್ವಾಲಿಟಿಯ ಹುಕ್ಕಾಗಿರಬೇಕು, ತೋರಿಸ್ತೀನಿ. ಹಾಗೆ ಈಗ ಹುಕ್ಕಿಗೆ ಒಂದು ಕಾಜು ಮಾಡೋಣ. ಇದಕ್ಕೂ ಅಷ್ಟೇ 4 ಎಳೆಯ ದಾರವನ್ನು ತಗೊಂಡಿದ್ದೀನಿ ಅಲ್ವಾ, ಒಂದು ಕಡೆಯಿಂದ ಹೀಗೆ ಚುಚ್ಕೋಬೇಕು, ನಂತರ ಆ ಕಡೆ ಹೋಗಬೇಕು, ಪೂರ್ತಿ ಕೆಳಗಡೆ ಹೋಗಬೇಕು ಸೂಜಿ, ನಂತರ ಅಲ್ಲಿಂದ ಈ ಕಡೆ ಬರಬೇಕು. ಹೀಗೆ ಮಾಡಿದಾಗ ಏನಾಗತ್ತೆ ಗೊತ್ತಾ, ಈ ಕಡೆಯಿಂದ ಹೋದ ದಾರ ಆ ಕಡೆಗೆ ಹೋಗಿ ಗಟ್ಟಿಯಾಗತ್ತೆ. ಆ ದಾರ ಆ ಬಟ್ಟೆಗೆ ಗಟ್ಟಿಯಾಗಿರತ್ತೆ, ಎಲ್ಲೂ ಅದು ಬಿಟ್ಕೊಳ್ಳಲ್ಲ. ಹೀಗೆ ಹುಕ್ ಹಾಕಿದ್ರೂ ಕೂಡ ಅದು ಎಳ್ಕೊಂಡು ಬರಲ್ಲ, ಆ ಕಡೆ ಈ ಕಡೆ ಬಟ್ಟೆಗೆ ಗಟ್ಟಿಯಾಗಿರುತ್ತೆ. ನಂತರ ಇದಕ್ಕೂ ಹಾಗೆ ಸೂಜಿ ಇರುತ್ತೆ ಅಲ್ವ, ಅದಕ್ಕೊಂದು ರೌಂಡ್ ಹಾಕೋದು, ಲಾಕ್ ಹಾಕೋದು, ಈ ರೀತಿ ಮಾಡ್ತಾ ಬರಬೇಕು ನೋಡಿ. ಹೀಗೆ ಲಾಕ್ ಹಾಕ್ತಾ ಬರಬೇಕು. ಒಂದು 5ರಿಂದ 6 ಸಲ ಲಾಕ್ ಹಾಕಿದರೆ ಆಯಿತು, ಲಾಕ್ ಆಗಿಬಿಡತ್ತೆ, ಅದು ಕಾಜಾಗಿಬಿಡತ್ತೆ. ಅಂದರೆ ಹುಕ್ಕು ಹಾಕುವ ಕಾಜು.
ಈಸಿ ಅಲ್ವಾ ಈ ರೀತಿ ಮಾಡೋದು? ಕೆಲವೊಬ್ರು ಮಾಡ್ತಾರೆ, ಎರಡೇ ಎಳೆ ಇಟ್ಕೊಂಡು ಮಾಡ್ತಾರೆ. ಅದೇನಿಲ್ಲ, ಒಂದು ಸಲ ಬ್ಲೌಸನ್ನು ವೇರ್ ಮಾಡಿದರು ಅಂದರೆ ಹಾಕುವಾಗಲೇ ಕಿತ್ತೋಗುತ್ತೆ. ಅವಾಗ ಏನಾಗತ್ತೆ ಗೊತ್ತಾ, ಕಸ್ಟಮರ್ ಬರ್ತಾರೆ, ಹೇಳ್ತಾರೆ ಹೀಗಾಯಿತು ಅಂತ, ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೂ ಎಷ್ಟೋ ಮಂದಿಗೆ ಗೊತ್ತಾಗತ್ತೆ ಇವರು ಚೆನ್ನಾಗಿ ಕೈ ಕೆಲಸ ಮಾಡಲ್ಲ, ಚೆನ್ನಾಗಿಲ್ಲ ಇವ್ರದ್ದು ಸ್ಟಿಚಿಂಗು ಅಂತಲೇ ಹೇಳಿಬಿಡ್ತಾರೆ. ಅದಕ್ಕೆ ಅದೆಲ್ಲ ಮಾತು ಯಾಕೆ ಅಲ್ವಾ ತಗೊಳ್ಳೋದು? ನಾವೊಂದು ಬಟ್ಟೆ ಸ್ಟಿಚಿಂಗ್ ಮಾಡಿಕೊಡ್ತೀವಿ ಅಂದರೆ ರೊಕ್ಕನೂ ಅಷ್ಟೇ ತಗೋತೀವಿ, ಆ ರೊಕ್ಕಕ್ಕೆ ತಕ್ಕಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಹಾಗೆ ಗಟ್ಟಿಯಾಗಿ ಅದು ಸ್ಟಿಚ್ ಆಗಿರಬೇಕು. ನಮ್ಗೆ ಸ್ವಲ್ಪ ನೀಟಾಗಿ ಮಾಡಬೇಕು, ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ, ನೀಟಾಗಿ ಮಾಡಿ ಕೊಡಬೇಕು, ಯಾವುದೇ ರೀತಿಯ ಮಾತು ಕೂಡ ಬರಲ್ಲ. ಇದೇ ರೀತಿ ಈ ಕಡೆಯ ಹಿಂದ್ಗಡೆ ಅದನ್ನು ಗಂಟಾಕಿ ಬಿಟ್ಟುಬಿಟ್ಟಿದ್ರೆ ಆಯಿತು. ನೀವು ಎಲ್ಲೇ ಹೋಗಿ ಯಾವುದೇ ರೀತಿಯ ಹುಕ್ಕಿರುವ ಬಟ್ಟೆಯನ್ನು ಹಾಕ್ಕೊಳ್ಳಿ, ಎಷ್ಟೇ ಗಟ್ಟಿಯಾಗಿ ಎಳೆದ್ರೂ ಕೂಡ ಹುಕ್ಕು ಏನಾಗಲ್ಲ, ಹುಕ್ಕಿನ ಕಾಜು ಕೂಡ ಏನಾಗಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿ ಬಂತು ಅಲ್ವಾ. ಹಾಗೆ ಇದು ಲೂನಾ ಅಂತ ಬರುತ್ತೆ ನೋಡಿ, ಈ ರೀತಿ ಹುಕ್ಕು ಗೋಲ್ಡನ್ ಕಲರಲ್ಲಿ ಬರೋದು, ಇದು ಚೆನ್ನಾಗಿರುತ್ತೆ. ಈ ಕಂಪ್ನಿದು ಹುಕ್ಕನ್ನು ಯೂಸ್ ಮಾಡಿ. ಇದು ಸ್ವಲ್ಪ ಕಾಸ್ಟ್ಲಿನೇ ಇದೆ, ಕಾಸ್ಟ್ಲಿ ಇದ್ದರೂ ಕೂಡ ತುಕ್ಕು ಹಿಡಿಯೋ ಚಾನ್ಸಸ್ಸು ಇರಲ್ಲ. ಆಯಿತು, ಇಷ್ಟೇ ಈ ಹುಕ್ಕು ಮತ್ತು ಕಾಜನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಇದು ಸಾಧಾರಣ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಈ ರೀತಿ ಟೆಕ್ನಿಕ್ಕನ್ನು ಬಳಸಿ ಅಂದರೆ ಬಿಟ್ಟು ಹೋಗಬಾರ್ದು ಅಲ್ವಾ, ಅದೆಲ್ಲ ಗೊತ್ತಾಗಲ್ಲಲ್ವಾ, ಹಾಗಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.